Audio Jungle. Audio Jungle.
Preview, preview, preview.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು TV ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಹೊನ್ನೂರು ಸ್ವಾಮಿ. ಇವತ್ತು ನಾನು ಕಂಪ್ಲಿ ತಾಲೂಕಿನ ಯಮ್ಮಿಗನೂರು ಗ್ರಾಮ ಪಂಚಾಯತಿಗೆ ಬಂದಿದ್ದೀನಿ ಸ್ನೇಹಿತರೆ. ಹತ್ತು ಗಂಟೆ ಇರ್ಬೋದು ಮೋಸ್ಟ್ಲಿ. ಹತ್ತು ಗಂಟೆಯಲ್ಲಿ ಕೂಡ ಇಲ್ಲಿ ಡೈರೆಕ್ಟಾಗಿ ಪಿ ಡಿ ಒ ಅವರು ಹಾಗೆ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ ನೋಡಿ. ಹನ್ನೊಂದುವರೆ ಆದರೂ ಕೂಡ ಕೆಲವೊಂದು ಗ್ರಾಮ ಪಂಚಾಯತಿಗಳು ನಾನು ನಿಮ್ಗೆ ತೋರಿಸಿದ್ದೀನಿ. ಹನ್ನೊಂದುವರೆ ಆದರೂ ಕೂಡ ಯಾವ ಪಿ ಡಿ ಒ ಬರಲ್ಲ, ಯಾವ ಅಧ್ಯಕ್ಷರು ಬರಲ್ಲ, ಅಷ್ಟೇ ಯಾಕೆ ಸಿಬ್ಬಂದಿಗಳು ಇರಲ್ಲ. ಇನ್ನೊಂದು ಸಂತೋಷ ವಿಷಯ ಅಂದರೆ ಕಸ ವಿಲೇವಾರಿ ವಾಹನ ಎರಡಿದ್ರು ಕೂಡ ಇಷ್ಟೊತ್ತಿಗೆಲ್ಲ ಕೆಲಸ ಮುಗಿಸ್ಕೊಂಡು ಗ್ರೌಂಡಲ್ಲಿ ಇದೆ. ನಿಜವಾಗ್ಲೂ ಆ ಆ ವಾಹನ ನೋಡಿಬಿಟ್ರೆ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತೀನಿ, ಅದಕ್ಕೆಲ್ಲ ಬರೆದಿದ್ದಾರೆ. ಸೋಮವಾರ ಇಂಥ ಲೈನು, ಮಂಗಳವಾರ ಈ ಲೈನು, ಬುಧವಾರ ಈ ಲೈನು, ಈ ಥರ ಅವಾರ್ಡ್ ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಒಂದು ಪ್ರಮಾಣ ಪತ್ರ ಕೊಟ್ಟಿದ್ದಾರೆ, ಗ್ರಾಮೀಣಾಭಿವೃದ್ಧಿ ಪಂಚಾಯತ್ ಅಂತೇಳಿ, ಪಂಚಾಯತ್ ಇಲಾಖೆ ಮಕ್ಕಳ ಹಕ್ಕುಗಳ ಬಗ್ಗೆ, ವಾವ್, ಮಕ್ಕಳ ಹಕ್ಕುಗಳ ಬಗ್ಗೆ ಒಂದು ಪ್ರಮಾಣ ಪತ್ರ ಕೊಟ್ಟಿದ್ದಾರೆ. ಸಿಬ್ಬಂದಿಗಳು ಆಗಿರ್ಬೋದು ಅಥವಾ ಪಿ ಡಿ ಒ ಆಗಿರ್ಬೋದು, ಕೆಲಸ ಮಾಡ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಇಲ್ಲಿ ಹ್ಯಾಂಡ್ಸಪ್ ಸಲ್ಲಿಸಬೇಕು. ಒಬ್ಬರು ನಾಲ್ಕು ವರ್ಷ ಐದು ವರ್ಷ ಭಾಳಷ್ಟು ಸೇವೆಯನ್ನು ಸಲ್ಲಿಸ್ತಕ್ಕಂಥ ಅಧಿಕಾರಿಗಳು ಕೂಡ ಸಿಬ್ಬಂದಿಗಳು ಕೂಡ ಇದ್ದಾರೆ ಇಲ್ಲಿ. ಹಾಗೆ ಮೇಲಾಗಿ ಇಂಪಾರ್ಟೆಂಟ್ ಏನಂದರೆ ಅಂಗಲವಿಕ ಅಂಗವಿಕಲ ಚೇತನ ಒಂದು ಜವಾಬ್ದಾರಿಯನ್ನು ತಗೊಂಡು ಕೆಲವರಿಗೂ ಕೂಡ ಗುರ್ತು ಮಾಡಿದ್ದಾರೆ.
ಮೇಡಮ್ರಿಂದ
ಮೇಡಮ್ ಕಡೆಲಿಂದ ಗಾಡಿಗೆ ಇಲ್ದವ್ರಿಗೆ ಗಾಡಿ ಬಂದವೆ ಸರ್.
ಹಾಂ
ಮತ್ತು ವೀಲ್ ಚೇರ್ ಇಲ್ದವ್ರಿಗೆ, ಮತ್ತು ಸೈಕಲ್ ಇಲ್ದವ್ರಿಗೆ ಅವೆಲ್ಲ ಬಂದವೆ ಸರ್.
ಹಾಂ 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 ಯಾರು ಕೊಟ್ಟರು ಅವೆಲ್ಲ?
ಅವರು ಸಮಾಜ ಕಲ್ಯಾಣ ಇಲಾಖೆ ಕಡೆಲಿದ್ದು ಇವರು ಹೆಲ್ಪ್ ಮಾಡಿಸಿ ಪಂಚಾಯತಿ ಕಡೆಲಿದ್ದು ಎಲ್ಲರಿಗೂ ಇದು ಕೊಡಕತ್ತಾರೆ.
ಹಾಂ ಹಾಂ ಏನು
ಹೆಡ್ ಆಫೀಸಿಂದ
ಹೆಡ್ ಆಫೀಸ್ ಕಾಳಮ್ಮ ಅವ್ರು, ಕಾಳಮ್ಮ.
ಮೇಡಮ್ ಅವ್ರ ಹೆಸರು ಏನು? ಕಾಳಮ್ಮವರು. ಏನು ದುಡ್ಡು ಗಿಡ್ಡು ಕೇಳಿದ್ರೇನು? ಇದಕ್ಕೆಲ್ಲ ಸೈಕಲ್ ಕೊಡಿಸ್ತೀನಿ ನಿಮಗೆ ನೀವು ಕೊಟ್ಟಿರ್ಬೇಕು, ಮರ್ತಿರ್ತೀರಿ ನೀವು.
ಇಲ್ಲ ಇಲ್ಲ, ಕೇಳಿಲ್ಲ. ಇಲ್ಲ ಇಲ್ಲ ಇಲ್ಲ, ಕೇಳಿಲ್ಲ ರೀ. ಇಲ್ಲ ಇಲ್ಲ ಇಲ್ಲ, ಕೇಳಿಲ್ಲ ರೀ.
ಹಾಂ, ಪಿ ಡಿ ಒ ಸರ್ಗೆ ಎಷ್ಟು ಕೊಟ್ರಿ ಮತ್ತೆ?
ಏನು ತಗೊಂಡಿಲ್ಲ ರೀ ಅಂಥದ್ದು ಏನಿಲ್ಲ.
ಹಾಂ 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 ಏನು ತೊಗೊಂಡಿಲ್ಲ.
ಏನಿಲ್ಲ ರೀ.
ಹೆಂಗೆ ಅನಿಸುತ್ತೆ ಮತ್ತೆ ಈ ಥರ ಒಂದು ಪ್ರಾಮಾಣಿಕ ಕೆಲಸ ಮಾಡ್ತಕ್ಕಂಥವ್ರು ಬಂದು?
ನಾವು ಯಾವಾಗನ ಬರಲಿ ರೀ, ನಮ್ಗೆ ಎಲ್ಪ್ ಮಾಡಿ ಕೊಡ್ತಾರೆ P D O sir.
ಯಾರು? ಹಾಂ, ಹೆಲ್ಪ್ ಮಾಡಿಕೊಡ್ತಾರೆ. ಇನ್ನು ಏನು ಪ್ರಾಬ್ಲಮ್ ಇದೆ ನಿಮ್ಗೆ ಇಲ್ಲಿ?
ಸರ್, ನಮಗೆ ಗಾಡಿ ಬೇಕು ರೀ ಸರ್. ಎರಡು ಸಾವಿರ ಹತ್ತರ ಹನ್ನೆರಡರಲ್ಲಿ ಗಾಡಿ ಕೊಟ್ಟಾರೆ ರೀ.
ಹಾಂ
ಅವಾಗಲಿದ್ದ ಗಾಡಿ ಕೊಟ್ಟಿಲ್ಲ. ಅವಾಗ ಗಾಡಿ ಅಂದರೆ ಇಪ್ಪತ್ತೈದು ಸಾವಿರ ರೂಪಾಯಿ ಅನುದಾನ ಕೊಟ್ಟಾರೆ ಅವ್ರು.
ಹಾಂ
ಅವಾಗಲಿದ್ದು ಇಲ್ಲಿವರೆಗೆ ನಿಮ್ಗೆ ಕೊಟ್ಟಿವಲ್ಲ, ನಿಮ್ಗೆ ಕೊಟ್ಟಿವಲ್ಲ ಅಂತ ಅವ್ರು ಗಾಡಿ ಕೊಟ್ಟಿಲ್ಲ, ಇಪ್ಪತ್ತೈದು ಸಾವಿರ ಅನುದಾನ ಕೊಟ್ಟಾರೆ ನಮ್ಗೆ.
ಹಾಂ
ಅವಾಗ ಅದೇ ಗಾಡಿ ಬಂದಿದೆ.
ಹಾಂ
ಐತಿ ನಾವು ನೋಡಿದ ಮಟ್ಟಿಗೆ ಚೆನ್ನಾಗೇ ಮಾಡ್ಕ್ಯಂತ ಹೋಗ್ತಾರೆ ಸರ್.
ಹಾಂ ಹಾಂ
ಎಲ್ಲ ರೆಸ್ಪಾನ್ಸ್ ಚೆನ್ನಾಗೈತೆ. ಆಮೇಲೆ ಸಾರು ಸಮೇತ ನಮಗೆ ಏನನ್ನು ಕೇಳಿದ್ರೆ ರೆಸ್ಪಾನ್ಸ್ ಕೊಡ್ತಾರೆ.
ಹಾಂ
ಅವ್ರು ಸಮೇತ ಮಾಡಿಕೊಡ್ತಂತ ಅದಕ್ಕೆ ಮುಂದಿನ ಮೇಲಧಿಕಾರಿಗಳಿಗೆ ತಿಳಿಸಿ ಆದಷ್ಟು ಮಟ್ಟಿಗೆ ನಮಗೆ ಸೌಲಭ್ಯಗಳು ತಲುಪ್ಸೋಕ್ಕೆ ಅನುವು ಮಾಡಿಕೊಡ್ತಾರೆ ಸರ್.
ಹ್ಞೂ ಹ್ಞೂ ಈಗ ಗ್ರಾಮ ಪಂಚಾಯತ್ ಕಡೆಯಿಂದ ನರೇಗಾದಲ್ಲಿ ನಿಮಗೆ ಕೆಲಸ ಕೊಟ್ರಾ?
ಹಾಂ, ಕೊಟ್ಟಾರೆ ಸರ್. ಅವರು ಈ you are W ಇದು ಆ ರೀತಿ ಬಂದಲಶಿಂದ ಭಾಳಷ್ಟು ಜನ ಯು ಐ ಡಿ ಕಾರ್ಡುಗಳು ಮತ್ತು ಭಾಳಷ್ಟು ಪೆಂಡಿಂಗ್ ಇದ್ದವು ಸರ್ ಎಲ್ಲ. ಅವನ್ನೆಲ್ಲ ಹಂತ ಹಂತವಾಗಿ ಕಂಪ್ಲೀಟ್ ಮಾಡ್ಕೊಂಬಂದಿದ್ದಾರೆ ಸರ್.
ಹಾಂ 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 ಹ್ಞೂ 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 ಹ್ಞೂ
ಆ ಯು I D card ಆಗಿರ್ಬೋದು, ಸಲ ಕೆಲವು ಸಲಕರಣೆ ಆಗಿರ್ಬೋದು, ಇಂಥವೆಲ್ಲ ಹಂತ ಹಂತವಾಗಿ ಮಾಡ್ಕ್ಯಂತ ಬರ್ತಾರೆ. ನಾವು ಆದಷ್ಟು ಮಟ್ಟಿಗೆ ಭಾಳಷ್ಟು ಅರ್ಜಿಗಳನ್ನು ಹಾಕ್ಸಿರ್ತೀವಿ, ಆದರೂ ಇಷ್ಟೇ ಲಿಮಿಟ್ ಅಂತ ಇರ್ತೈತಲ್ಲ, ಅಷ್ಟು ಕೊಟ್ಟಿರ್ತಾರೆ.
ಹ್ಞೂ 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 ಹ್ಞೂ
ನೆಕ್ಸ್ಟು ಇನ್ನೂ ಯಾರು ಪಡ್ಕೊಂಡಿಲ್ಲ ಅವ್ರು ನೆಕ್ಸ್ಟು ಪಡ್ಕೊಳ್ಳೋಕೆ ಅವ್ಕೆ ಅವಕಾಶ ಇರ್ತದೆ ಸರ್.
ಹೇಳಿದ್ರು ಅವ್ರು ಹೇಳಿದ್ರು.
ಹ್ಞೂ ಹ್ಞೂ ಸರ್, ಅವ್ರು ಹೇಳ್ತಾ ಇರೋ ಸಮಸ್ಯೆ ನಿಜ. ನಾವು ಓಡ ಓಡಾಡಿ ಓಡಾಡ್ತಕ್ಕಂಥವ್ರು ಹೇಗೋ ಹೋಗಿ ಕೆಲಸ ಮಾಡ್ಕೊಂಬರ್ತಾರೆ. ಪೂರ್ತಿ ಮನೆಯಾಗಿರೋಂಥವ್ರು ಎಲ್ಪ್ ತೊಗೊಂಡು ಮಾಡೋಂಥವ್ರು ಭಾಳಷ್ಟು ಹುಡುಕಿದ್ರೆ ಭಾಳಷ್ಟು ಜನ ಇದ್ದಾರೆ. ಅವ್ರಿಗೆ ಎಲ್ಪ್ ಆಗ್ಬೇಕಂದ್ರೆ ಬಹಳಷ್ಟು ದಾಖಲಾತಿ ಕೇಳ್ದೇ ಮುಖ್ಯವಾಗಿರ್ತಕ್ಕಂಥ ದಾಖಲಾತಿಗಳ ಆಧಾರದ ಮೇಲೆ ಅವ್ರಿಗೆ ಸೌಲಭ್ಯಗಳನ್ನು ನೀಡಿದರೆ ತುಂಬ ಸಹಾಯ ಆಗ್ತತೆ. ಈಗ ಎಕ್ಸಾಂಪಲ್ ಹೇಳಿದ್ರು, ಎಲ್ ಎಲ್ ಆರ್ ಬಗ್ಗೆ ಹೇಳಿದರು. ಎಲ್ ಎಲ್ ಆರ್ಗೆ ಹೋಗಲೇಬೇಕು, ಕಂಪ್ಲಿಗೆ ಹೋಗ್ಬೇಕು, ಇಲ್ಲ ಹೊಸಪೇಟೆಗೆ ಹೋಗ್ಬೇಕು, ಬಳ್ಳಾರಿಗೆ ಹೋಗ್ಬೇಕು. ಅವ್ರ ಜೊತೆಗೆ ಯಾರು ಬರಬೇಕು? ಒಬ್ಬರು ಬರಲೇಬೇಕು. ಅದ್ರ ಬದಲು ಅವರು ಏನಿದೆ ಆ ವ್ಯವಸ್ಥೆಯನ್ನು ಇದು ಮಾಡಬೇಕು. ಅವ್ರಿಗೆ ಅನುಕೂಲ ಆಗತ್ತೆ. ಡೈರೆಕ್ಟಾಗಿ ಒಂದು ಮೂಲ ಆಧಾರಗಳನ್ನು ತಗೊಂಡು ಆ ವ್ಯವಸ್ಥೆಗಳನ್ನು ಸೌಲಭ್ಯಗಳನ್ನು ನೀಡೋಂಥ ವ್ಯವಸ್ಥೆ ಮಾಡಬೇಕು. ಹಾಗೆ ಇವ್ರದ್ದು ಫಿಫ್ಟಿ ಫಿಫ್ಟಿ ಪರ್ಸೆಂಟಲ್ಲಿ ಅವಾಗ ಎರಡು ಸಾವಿರದ ಹನ್ನೆರಡರಾಗ ಆಗಿದೆ ಅಂತೆ, ಹನ್ನೆರಡು ವರ್ಷ ಆಗಿದೆ. ಒಂದು ಗಾಡಿನ ಅವ್ರು ಹೇಳ್ತಿರೋದು ಇಲಾಖೆಯಿಂದ ಹಿರಿಯ ನಾಗರ ಇದು ವಿಕಲಚೇತನರು ಮತ್ತು ಹಿರಿಯ ನಾಗರಿಕರ ಸಬಲೀಕರಣ ನಮ್ಮ ಇಲಾಖೆ ಸರ್.
ಅವ್ರು ಹೇಳ್ತಿರೋದೇನು, ಒಂದು ಒಬ್ಬ ವ್ಯಕ್ತಿಗೆ ಜೀವಿತಾವಧಿಯಲ್ಲಿ ಒಂದೇ ಸರಿ ಗಾಡಿ ಅಂತ ಹೇಳಿದ್ದಾರೆ. ಅವರಂತಲ್ಲ, ಇಲಾಖೆಯಲ್ಲಿ ಆರ್ಡ್ರ್ ಇರತಕ್ಕಂಥದ್ದು ಹಂಗಿದೆ, ಒಂದೇ ಸರಿ ಅವಧಿ, ಜೀವ ಅವಧಿ. ಬಟ್ ಅವರಿಗೆ ಅಷ್ಟೇ ವರ್ಷನ ಜೀವನದಲ್ಲಿ ಬದುಕೋದವರು, ಆ ಜೀವಿತಾವಧಿವರೆಗೆ ಆ ಗಾಡಿ ನಡೀತೈತಾ ಅನ್ನೋದು ನಂದು ಸರ್.
ಯಾರಿಗೆ ಯಾರು ಗಮನಕ್ಕೆ ತಂದಿರಿ ಮತ್ತಿದೆಲ್ಲ ನೀವು ಯಾವ ಇಲ್ಲ
ನಮ್ಮ ಸಾರ್ ಕಡೆ ಎಲ್ಲ ತಂದಿದೆ, ಆದರೆ ರೂಲ್ಸ್ ಇರೋದು ಅದೇ ಅಂತ ಹೇಳ್ತಾರೆ ಸರ್ ಅವರು.
ಕಡೆ ಒಬ್ಬರು
ಏನೇನು ಹೇಳಿರ್ತಾರೆ ತಾರುನಾಯಕ್ ಅವರು? ನೀವು ಹೋಗ್ಬೇಕಾದ್ರೆ ಏನೇನು ಸೇಫ್ಟಿಗೋಸ್ಕರ ಏನೇನು ಕೊಟ್ಟಿರ್ತಾರೆ, ಏನೇನು ಹೇಳ್ತಾರೆ?
ಹೇಳ್ತಾರೆ ಸರ್, ಕೈ ಬ್ಲೌಸು, ಡ್ರೆಸ್ಸು ಎಲ್ಲ ನೀಟಾಗಿರಬೇಕು, ಮಾಸ್ಕ್ ಇರಬೇಕು, ಹಂಗೆಲ್ಲ ಕೊಟ್ಟು ಹೇಳಿದ್ದಾರೆ ಸರ್.
ಹಾಂ ಹಾಂ ಹ್ಞೂ ಹಾಂ ಹಾಂ
ಇಲ್ಲ ಸರ್, ಸ್ವಲ್ಪ ಇದು ನಮ್ಮ ಇಡೀ ತಾಲೂಕಲ್ಲಿ ದೊಡ್ಡ ಪಂಚಾಯತಿ ಇದೆ ಸರ್.
ಹಾಂ
ಸ್ವಲ್ಪ ಹಂಗಾಗಿ ಸಿಬ್ಬಂದಿ ಕೊರತೆ ಸ್ವಲ್ಪ ಇದೆ ಸರ್ ನಮಗೆ.
ಹಾಂ ಹಾಂ
ಯಾಕಂದರೆ ಟೋಟಲಾಗಿ ಇಪ್ಪತ್ತು ಸಾವಿರ ಜನಸಂಖ್ಯೆ ಇದೆ ಸರ್ ನಮ್ಮದು ಯಮ್ಮಿಗನೂರು ಪಾಪ್ಯುಲೇಷನ್.
ಇಪ್ಪತ್ತಾರು ಸಾವಿರ.
ಇಪ್ಪತ್ತು ಸಾವಿರ ಪಾಪ್ಯುಲೇಷನ್ ಇದೆ ಸರ್. ಹಂಗಾಗಿ ದೊಡ್ಡ ಪಂಚಾಯತಿನ ಅವರೊಬ್ಬರೇ ನಿಭಾಯಿಸೋದು ಭಾಳ ಕಷ್ಟ ಸರ್. ಇದು ಮೇಲಧಿಕಾರಿ ಗಮನಕ್ಕೆ ಅವರು ತಂದಿದ್ದಾರೆ ಸರ್, ನಮ್ಮ ಪಂಚಾಯತ್ ಕಡೆಯಿಂದನೂ ತಂದಿದ್ದಾರೆ.
ಹ್ಞೂ
ಯಾಕಂದರೆ ಒಬ್ಬರೇ ಇಪ್ಪತ್ತಾರು ಸಾವಿರ ಜನ ಹ್ಯಾಂಡಲ್ ಮಾಡ್ಬೇಕಂದ್ರೆ ಭಾಳ ಕಷ್ಟ ಸರ್. ಹಂಗಾಗಿ ಅವ್ರ ಒತ್ತಡ ಇರ್ತದೆ ಸರ್, ನಮ್ಮ ಕಚೇರಿ ಕಡೆಯಿಂದ ಒತ್ತಡ ಇರ್ತತೆ, ಆಮೇಲೆ ಜನರಿಂದ ಕೆಲವು ಸಮಸ್ಯೆಗಳಿರ್ತವೆ, ಕುಡಿಯೋ ನೀರಿಂದ ಆಗಿರ್ಬೋದು, ಕರೆಂಟಿಂದು, ಚರಂಡಿ ಇರ್ತವೆ. ಒಂದೇ ಸತ್ಲಿ ಎಲ್ಲವೂ ಕ್ಲಿಯರ್ ಮಾಡೋಕ್ಕಾಗಲ್ಲ ಸರ್. ಹಂಗಾಗಿ ಸ್ವಲ್ಪ ತಾಳ್ಮೆಯಿಂದ ನಮ್ಮ ಸಾರು ಎಲ್ಲ ನಿಧಾನಕ್ಕೆ ಅವನ್ನೆಲ್ಲ ಅವ್ರನ್ನ ಸ ವಾರ್ಡ್ ಮೆಂಬರ್ಗಳನ್ನ ಕರೆದು ಸಮಸ್ಯೆ ಎಲ್ಲ ಕ್ಲಿಯರ್ ಮಾಡ್ತಿದ್ದಾರೆ ಸರ್. ಒಂದೊಂದು ಟೈಮ್ ಆಗ್ತಿರ್ತದೆ ಸರ್, ಯಾಕಂದರೆ ಎಲ್ಲರಿಗೆ ಸಮಸ್ಯೆಗಳು ಕ್ಲಿಯರ್ ಮಾಡ ಆಗಲ್ಲ ಸರ್. ಹಂಗಾಗಿ ಸ್ವಲ್ಪ ಒಂದು ಕೆಲವು ಟೈಮ್ನಲ್ಲಿ ತೊಂದರೆ ಆಗಿರ್ಬೋದು ಸರ್. ಬಟ್ ಅದನ್ನು ಯಾವುದೇ ರೀತಿ ತೊಂದರೆ ಸಾಲ್ವ್ ಮಾಡ್ಲಾರ್ದಂಗೆ ಬಿಟ್ಟಿಲ್ಲ ಸರ್. ಅದನ್ನು ಕ್ಲಿಯರ್ ಮಾಡಿ ನೆಕ್ಸ್ಟ್ ಮೂವ್ ಮೂವ್ ಆಗ್ತಾರೆ ಸರ್. ಅದು ನಮ್ಮ ಸಾರ್ದು ನಮಗೆ ಭಾಳ ಹೆಮ್ಮೆ ಸರ್ ಅದು. ಯಾಕಂದರೆ ಒಂದು ಕೆಲಸ ಹೇಳಿದಾರೆ ಅಂದ್ರೆ ಅದನ್ನು ಕಂಪ್ಲೀಟ್ ಮಾಡೇ ಮಾಡ್ತಾರೆ, ಅದನ್ನಂತೂ ಬಿಡಲ್ಲ. ಇಡೀ ನಮ್ದು ಇದು ಒಂದು ಕುಟುಂಬ ಇದ್ದಂಗೆ ಸರ್ ಇದು. ಯಾಕಂದರೆ ಒಬ್ಬರಿಂದ ಒಂದು ಯಾವುದೂ ವ್ಯವಸ್ಥೆ ಆಗಲ್ಲ ಸರ್, ಒಬ್ರಿಗೊಬ್ರು ಸಪೋರ್ಟ್ ಇರಬೇಕು. ಇವಾಗ ನಿನ್ನ ಇವಾಗ ಹೇಳ್ದಂಗೆ ಹೊರಗಡೆ ಕಸ ಎಲ್ಲೇನ ಇದಾಗೈತೆ ಅಂದರೆ ಸಿಬ್ಬಂದಿ ಪಿ ಡಿ ಒ ಅವರು ಗಮನಕ್ಕೆ ತ ಅವರು ಸಾರ್ವಜನಿಕರು ಗಮನಕ್ಕೆ ತಂದಿರ್ತಾರೆ. ಯಾರಿಗೆ? P D O. P D O ಅವರು ಸಿಬ್ಬಂದಿಗೆ ಹೇಳ್ತಾರೆ, ಇಲ್ಲಿ ಸಮಸ್ಯೆ ಇದೆ ಕ್ಲಿಯರ್. ಇದು ಚೈನ್ ಲಿಂಕ್ ಇರುತ್ತೆ ಸರ್. ಒಬ್ರಿಗೊಬ್ರು ಅಟ್ಯಾಚ್ಮೆಂಟ್ ಇದ್ದು ಯಾವುದೇ ಮಾಹಿತಿ ಕೊರತೆ ಇರ್ಲಾರ್ದಂಗ ಅಲ್ಲಿನ ಸಮಸ್ಯೆಗಳನ್ನು ಕ್ಲಿಯರ್ ಮಾಡೋ ವ್ಯವಸ್ಥೆ. ಹಂಗಾದಾಗ ಇಲ್ಲಿ ನಾನು ಜಾಸ್ತಿ ನೀನು ಜಾಸ್ತಿ ಎಂಬ ಮನೋಭಾವ ಬರಲ್ಲ ಸರ್, ಎಲ್ಲರೂ ಒಂದೇ ಸರ್ ಅಂತ ನಮ್ಮ ಅಭಿಪ್ರಾಯ ಸರ್.
ಏನು ಹೇಳ್ತೀರಾ ಪಿ ಡಿ ಒ ಸರ್ ಬಗ್ಗೆ?
ನಮಗೆ ಭಾಳ ಹೆಮ್ಮೆ ಇದೆ ಸರ್, ಇಂಥ ಪಿ ಡಿ ಒ ನಮ್ಮಲ್ಲಿ ಇರೋದಕ್ಕೆ ನಮಗೆ ಭಾಳ ಇದೆ. ನಾವು ಏನೋ ಸ್ವಲ್ಪ ಸಣ್ಣ ಪುಟ್ಟ ತಪ್ಪು ಮಾಡಿದ್ರು ಊಟ ಸುಧಾರಿಸ್ಕೊಂಡು ಮಕ್ಳ ಥರ ಟ್ರೀಟ್ ಮಾಡ್ತಿದ್ದಾರೆ. ನಮಗಂತೂ ಭಾಳ ಖುಷಿ ಇದೆ ಸರ್. ಇನ್ನು ಅವ್ರ ಹತ್ರ ನಾವು ಕೆಲಸ ಭಾಳಷ್ಟು ತಾಳ್ಮೆ ಕಲ್ತ್ಕೊಂಡಿದ್ದೀವಿ. ಈ ಇಂಥ ಪಿ ಡಿ ಒ ಸಿಕ್ಕಿದ್ರೆ ನಮಗೆ ಭಾಳ ಖುಷಿ ಇದೆ ಸರ್.
ಫಸ್ಟ್ ನಾನು ಇಲ್ಲಿ ಪಂಚಾಯತಿಗೆ ಬಂದಿದ್ದು ಮೇಟಿಯಾಗಿ ಬಂದೆ ಸರ್.
ಹಾಂ ಹ್ಞೂ
ಸ್ಟಾರ್ಟಿಂಗಲ್ಲಿ ಮೇಟಿಯಾಗಿ ಬಂದೆ. ಆಮೇಲೆ ಸರ್ ಎಲ್ಲ ನಮ್ಮ ಸಿಬ್ಬಂದಿ ಸಪೋರ್ಟ್ ಇದಾಗಿ ಆಮೇಲೆ ಜಡ್ ಪಿ ಟು ಟ್ರಾನ್ಸ್ಫರ್ ಇಲ್ಲಿ ಜಿ ಕೆ ಎಮ್ ಅಂತೇಳಿ ಒಂದು ಪ್ರತಿ ಪಂಚಾಯತಿಗೂ ಲೇಡೀಸ್ ಬೇಕು ಅಂತೇಳಿ ಅಪಾಯಿಂಟ್ ಮಾಡಿದರು ಸರ್. ಕಾಂಟ್ರಾಕ್ಟ್ ಬೇಸಿಕ್ ಮೇಲೆ ನಾವು ಇಲ್ಲಿ ಬಂದಿರೋದು ಸರ್.
ಹ್ಞೂ ಹ್ಞೂ
ಫಸ್ಟು ಮೇಟಿಯಾಗಿ ಮಾಡಿರೋದ್ರಿಂದ ನಮಗೆ ಸ್ವಲ್ಪ ಜನಗಳು ಯಾವ ಥರ ರೆಸ್ಪಾನ್ಸ್ ಇದೆ, ನಾವು ಯಾವ ಥರ ರೆಸ್ಪಾನ್ಸ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿದೆ ಸರ್. ನಾವು ಕಲ್ತಿದ್ದೀವಿ ಸ್ವಲ್ಪ.
ಹಾಂ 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 ಹಾಂ
ಇಲ್ಲಿಂದ ನಮ್ಮ ಸರ್ ಆಗಿರ್ಬೋದು, ನಮ್ಮ ಸಿಬ್ಬಂದಿ ವರ್ಗದ ಎಲ್ಲರೂ ಆಗಿರ್ಬೋದು ಸರ್, ಎಲ್ಲರೂ ಯಾವ ಥರ ಎಲ್ಲಿ ಯಾವ ಅಂದರೆ ಹೊರಗಿನ ಕಡೆ ಯಾವ ಥರ ಎಲ್ಲಿ ಯಾವ ಥರ ಮಾತಾಡಬೇಕು ಅಂತಲೂ ಹೇಳ್ಕೊಟ್ಟಿದ್ದಾರೆ ಸರ್. ಸೊ ಅವರಿಂದನೂ ಕಲ್ತ್ಕೊಂಡಿದ್ದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಮೇಟಿಯಾಗಿ ಅಂದರೆ ಜನಗಳ ರೆಸ್ಪಾನ್ಸ್ ಅವಾಗ ಇತ್ತು ಸರ್. ನಾವು ಹೆಂಗೆ ಮಾತಾಡ್ತಿದ್ವಿ, ಸಿಬ್ಬಂದಿಗಳು ಯಾವ ಥರ ಪೊಸಿಷನಲ್ಲಿ ಅವರು ನಡ್ಕೋತಿದ್ರು ಅನ್ನೋದನ್ನು ತಿಳ್ಕೊಂಡಿದ್ದೀವಿ ಸರ್.
ಏನಿಲ್ಲ, ನಮ್ಮ ಪಿ ಡಿ ಸಾರ್ ಡೈಲಿ ಬರ್ತಾರೆ.
ಹಾಂ ಹಾಂ
ನಮ್ಮ ಸಾರ ನಾವು ಒಂದಿನ ಬರಲ್ದಿರ ತಾನು ಬಂದಿರ್ತಾರೆ.
ಹಾಂ ಹಾಂ
ನಮ್ಮ ಪಂಚಾಯತಿ ನಮ್ಮ ಸಾರ್ ಬೇಸ್ ನೋಡ್ಕೊಂಡು ಹೋದಾರೆ ಎಲ್ಲ ನೋಡ್ಕೊಂಡು ಹೋಗ್ತಾರೆ ಸರ್.
ನೋಡ್ಕೊಂಡು ಹೋಗ್ತಾರೆ. ಹಾಂ, ಏನೇನು ಕೆಲಸಗಳು ಪೆಂಡಿಂಗ್ ಇದೆ ಉಪಾಧ್ಯಕ್ಷರೇ ಊರಾಗ?
ನಮ್ಗೆ ಪೆಂಡಿಂಗ್ ಏನು ಯಾವಿಲ್ಲ ರೀ. ನಮ್ಮ ಪಂಚಾಯತಿ ಕಡೆಯಿಂದ ಪೆಂಡಿಂಗ್ ಯಾವಿಲ್ಲ.
ಹಾಂ
ಪೆಂಡಿಂಗ್ ಅಂಬೋದು ಯಾವ ಉಳಿದಿಲ್ಲ. ನಾವು ಮೆಂಬರ್ಗಳು ನಮ್ಮ ಸಾರ್ ಮಾಡ್ಸ್ಯಾರ.
ಹಾಂ
ಯಾವನ್ನ ಕೆಲಸ ಇದ್ರು ಸಹಿತ ಹೇಳಿ ಅದು ನಿಂತದಪ್ಪ ಫಸ್ಟ್ ಮಾಡ್ರ, ಅದು ಮಾಡ್ರ ಅಂತಂದು ಕಲೆ ಬಿದ್ದು ಮಾಡಿಸ್ತಾರೆ.
ವಾರ್ಡಲ್ಲಿ ನಾವು ಚರಂಡಿ ಮಾಡಿದ್ವಿ, ಸಿ ಸಿ ರಸ್ತೆ ಮಾಡಿದ್ವಿ.
ಹ್ಞೂ
ಬೀದಿ ದೀಪ ಇಲ್ಲ ಅಂದಾಗ ನಾವು ತಕ್ಷಣನೇ ಇದು ಮಾಡೀವಿ.
ಹ್ಞೂ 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 ಹ್ಞೂ
ಇಲ್ಲಾಂದರೆ ಇವರು ಪಂಚಾಯತಿ ಕಡೆಗೆ ಸ್ವಲ್ಪ ಲೇಟ್ ಆದರೆ ಮನೆಯಲ್ಲಿ ಬಲ್ಪ್ಗಳು ತಗೊಂಡು ಅವನ್ನ ಸಹ ಹಾಕೀವಿ.
ಹ್ಞೂ ಖರ್ಚು ಮಾಡಿ ಒಂದು ಸಲ ದುಡ್ಡು ಖರ್ಚು ಮಾಡಿ ಹಾಕ್ಬಿಡ್ತೀವಿ ಅಂತೇಳಿ ನೋವಾಗಲ್ವಾ ಮನುಷ್ಯರಿಗೆ, ಬೇಜಾರಾಗಲ್ವಾ ಅಂತ?
ನೋವಾಗುತ್ತೆ ನೋವಾಗುತ್ತೆ ಅಂದ್ರೆ ಅಲ್ಲಿ ಜನಗಳಿಗೆ ಸ್ಪಂದನೆ ಮಾಡಿದಾಗ ಮಾತ್ರ ನಮಗೆ ನೋವು ಕಡಿಮೆ ಆಗ್ತದೆ.
ಹ್ಞೂ
ಇವಾಗ ಜನಗಳಲ್ಲಿ ಸ್ಪಂದನೆ, ಜನಗಳು ಜಗಳ ಆಡ್ತಾ ಇರೋದನ್ನ ಆ ಟೈಮ್ನಾಗ ಅವ್ರಿಗೆ ಜಗಳ ಆಡೋಕೆ ಬಿಟ್ಟು ಅವ್ರು ಪಂಚಾಯತಿಗೆಲ್ಲ ಬಂದು ನಮ್ಮ ಅಧ್ಯಕ್ಷರನ್ನ, ನಮ್ಮ ಮೆಂಬರ್ಗಳು ನನ್ನ ಬೈಯೋದಂದಲ್ಲ, ಇಡೀ ಸಮುದಾಯನ ಬೈದು ಬಿಡ್ತಾರೆ. ನಮ್ಮ ಈ ಕುಟುಂಬ ಇದ್ದಂಗೆ ಏನು ಅದೀವಲ್ಲ ನಮ್ಮ ಮೆಂಬರ್ಗಳು, ಇವಾಗ ಒಬ್ರನ್ನ ಬೈದ್ರು ಒಂದೇ, ಹತ್ತು ಮಂದಿನ ಬೈದ್ರು ಒಂದೇ.
ಹ್ಞೂ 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 ಹ್ಞೂ
ಅದಕ್ಕೋಸ್ಕರ ಅವ್ರು ಬೈಯೋ ತಟ್ಟಿಗೆಲ್ಲ ಅವ್ರು ಕೆಲಸ ಮಾಡ್ಬೇಕಾಗತ್ತೆ.
ಏನು ಸಪೋರ್ಟ್ ಇದೆ ಹಾಗಾದರೆ ಪಿ ಡಿ ಅವ್ರದ್ದು, ಅಧ್ಯಕ್ಷರದ್ದು ನಿಮಗೆ ಈ ಥರ ಸ್ವಲ್ಪ ಅನುದಾನ ಕಡಿಮೆ ಆಗೋದಕ್ಕೆ ಅಥವಾ ಲೇಟ್ ಆಗೋದಕ್ಕೆ?
ಅನುದಾನ ಕಡಿಮೆ ಆಗೋದು, ಲೇಟ್ ಆಗೋದು ಸರ್ಕಾರದ ಇದ್ರಾಗಿರ್ತದೆ, ಅಧ್ಯಕ್ಷರ ಇದ್ರಾಗ ಏನು ಇರೋಕ್ಕಿಲ್ಲ. ಅಧ್ಯಕ್ಷರ ಲಾಗಿನ ಬರೋ ತಕ್ಷಣವೇ ನಮಗೆ ತಿಳಿಸ್ತಾರೆ. ಹಂಗೆ ಹಿಂಗೆ ಬಂದತ್ರಿ ಅಮೌಂಟ್, ನೀವು ಏನು ಮಾಡ್ತೀರಿ, ಆಗ ಕ್ರಿಯೋಜನೆ ಮಾಡ್ತಾರೆ, ಅವ್ರು ನಮ್ಮ ಸಾಮಾನ್ಯ ಸಭೆ ಕರಿತಾರೆ, ವ್ಯವಸ್ಥೆ ಮಾಡ್ತಾರೆ.
ಅಲ್ಲ ಸಾಹೇಬಣ್ಣವರು, ಭಾಳಷ್ಟು ನಾನು ಪಂಚಾಯತಿಗಳಲ್ಲಿ ಹೋದಾಗ ಕೆಲವೆಲ್ಲ ಮೆಂಬರ್ಸ್ ಕಂಪ್ಲೇಂಟ್ ಹೇಳ್ತಾರೆ, ಸರ್ ನಮಗೇನು ತಿಳಿಸಲ್ಲ ಪಿ ಡಿ ಅವರು, ಏನು ತಿಳಿಸಲ್ಲ ಅಧ್ಯಕ್ಷರು, ಅಸಲು ಸಿಗ್ನೇಚರ್ ಮಾಡಲ್ಲ, ನಮ್ಮ ವಾರ್ಡಿಗೆ ಇಷ್ಟು ಅನುದಾನ ಕೊಡ್ತಾ ಇಲ್ಲ, ದುಡ್ಡು ಕೊಡ್ತಾ ಇಲ್ಲ, ಜನ ಉಗಿತಾ ಇದ್ದಾರೆ ನಮಗೆ ಅಂತೇಳಿ. ಈ ಥರ ಸಿಚುವೇಶನ್ ಕೆಲವೊಂದು ಪಂಚಾಯತಿಗಳಲ್ಲಿ ಇರ್ತವೆ. ಬಟ್ ಇಲ್ಲಿ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ ಪಿ ಡಿ ಅವ್ರ ಬಗ್ಗೆ?
ನಮ್ಮ ಪಿ ಡಿ ಒ ಹಂಗೆ ಮಾಡಿಲ್ಲ, ಎಲ್ಲ ಮೆಂಬರ್ಗಳ ಮೇಲೆ ಸಮನಾದ ಹಂಚ್ತಾರೆ ಅಮೌಂಟ್.
ಹ್ಞೂ ಹ್ಞೂ ಹ್ಞೂ
ಏನೇ ಬರಲಿ, ಈಗ ನಿಮ್ಮ ವಾರ್ಡಿಂದ ಇಷ್ಟ ಐತೆ ನೋಡಪ್ಪ, ತಗೊಂಡು ಹೋಗ್ರಿ ಅಂತಾರೆ.
ಯಾವ ರೀತಿಲಿ ತೆರಿಗೆ ವಸೂಲಿ ಆಗ್ತಾ ಇದೆ?
ಸರ್, ಇಲ್ಲಿ ನೈಂಟಿ ಪರ್ಸೆಂಟ್ ತೆರಿಗೆ ವಸೂಲಿ ಆಗುತ್ತೆ ಸರ್ ನಮ್ಮ ಗ್ರಾಮದಲ್ಲಿ.
ಹಾಂ
ನಮ್ಮದು ಬೇಡಿಕೆ ಮೂವತ್ತೆರಡು ಲಕ್ಷ ಇದೆ.
ಮೂವತ್ತೆರಡು ಲಕ್ಷ ಅಂದರೆ ಹೋದ ವರ್ಷ ಇಪ್ಪತ್ತೈದು ಲಕ್ಷನೂ ಟಾರ್ಗೆಟ್ ಆಗಿದೆ. ಈ ಸಾರಿನೂ ಆಲ್ರೆಡಿ ಇವಾಗ ಸೆಪ್ಟೆಂಬರ್ವರೆಗೂ ಹನ್ನೊಂದು ಲಕ್ಷ ತೆರಿಗೆ ವಸೂಲಿ ಆಗಿದೆ. ಇತರೆ ಸೇರಿ ಪ್ರಾಪರ್ಟಿ ಟ್ಯಾಕ್ಸ್ ಒಂದು ಆರು ಲಕ್ಷ ಆಗಿದೆ, ಇತರೆ ಒಂದು ಆರು ಲಕ್ಷ ಆಗಿದೆ, ಹನ್ನೆರಡು ಲಕ್ಷ ತೆರಿಗೆ ವಸೂಲಿ ಆಗಿದೆ. ಇನ್ನೂ ಹನ್ನೆರಡು ಲಕ್ಷ ಆಗುತ್ತೆ ಸರ್. ಹನ್ನೆರಡರಿಂದ ಹನ್ನೆರಡರಿಂದ ಹದಿಮೂರು ಲಕ್ಷ ತೆರಿಗೆ ವಸೂಲಿ ಆಗುತ್ತೆ. ಅಂಥ ಸಮಸ್ಯೆಗಳೇನು ಬಂದಿಲ್ಲ ಸರ್. ಯಾಕಂದರೆ ಇಲ್ಲಿ ಗ್ರಾಮ ನಮ್ಮ ಗ್ರಾಮ ಬೇರೆ ಪಂಚಾಯತಿಯಾಗಿ ಹೆಂಗಿದೆ ಗೊತ್ತಿಲ್ಲ, ನಮ್ಮ ಗ್ರಾಮ ಪಂಚಾಯತಿಯಲ್ಲಂತ ಸದಸ್ಯರದಾಗಲಿ ಅಧ್ಯಕ್ಷರದಾಗಲಿ ಪಿ ಡಿ ಒರದಾಗಲಿ ತೊಂದರೆ ಇಲ್ಲ. ಎಲ್ಲರೂ ಹೊಂದಾಣಿಕೆಯಿಂದ ಕೆಲಸ ಮಾಡ್ತಾಯಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲರೂ ಹೊಂದಾಣಿಕೆಯಿಂದ ನಮಗೆ ಅಧ್ಯಕ್ಷರು ಸಪೋರ್ಟ್ ಕೊಡ್ತಾರೆ, ಪಿ ಡಿ ಅವರು ಸಪೋರ್ಟ್ ಕೊಡ್ತಾರೆ, ಸಿಬ್ಬಂದಿ ನಾವು ಅವರಿಗೆ ಸಪೋರ್ಟ್ ಕೊಟ್ಟು ಕೆಲಸ ಮಾಡ್ತಾಯಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಇವಾಗ ಯಾವುದೇ ಕೆಲಸ ಆಗಲಿ ಸರ್ಕಾರ ಏನು ಮಾಡಿದೆ, ಇವಾಗ ಅನ್ಯ ಕೆ ಅನ್ಯ ಅನ್ಯ ಇಲಾಖೆಯ ಕೆಲಸಗಳು ಕೂಡ ಗ್ರಾಮ ಪಂಚಾಯತ್ಗೆ ಒಪ್ಪಿಸ್ತದೆ.
ಹ್ಞೂ
ಅನ್ಯ ಅನ್ಯ ಇಲಾಖೆಯ ಕೆಲಸ ಕೂಡ ನಮಗೆ ಒಪ್ಪಿಸಿದಾಗ ಇಲ್ಲಿ ಮತ್ತೆ ನಮ್ಮ ಗ್ರಾಮ ಪಂಚಾಯತಿಯ ಕರ್ತವ್ಯದ ಜೊತೆಗೆ ಗ್ರಾಮ ಪಂಚಾಯತಿಯ ಕರ್ತವ್ಯದ ಜೊತೆಗೆ ಅನ್ಯ ಇಲಾಖೆ ಕೆಲಸಗಳು ಕೂಡ ನಾವು ಮೇಲಧಿಕಾರಿಗಳ ಮಾರ್ಗದರ್ಶನದಂತೆ ಮಾಡಬೇಕಾಗುತ್ತೆ. ಅವಾಗ ಪಿ ಡಿ ಅವರು ಮತ್ತು ನಮ್ಮಲ್ಲಿ ಇವಾಗ ಒಬ್ಬ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಇಲ್ಲ, ಮತ್ತು ಅಂದರೆ ಬೇರೆ ಕಡೆ ಇದೆ ವರ್ಗಾವಣೆ ಅವ್ರನ್ನ ಬೇರೆ ಕಡೆ ಡೆಪ್ಯುಟೇಷನ್ ಕೊಟ್ಟಿದ್ದಾರೆ. ಸೆಕ್ರೆಟ್ರು ಮತ್ತು ಅವರು ಸೆಕ್ರೆಟ್ರಿ ಇದ್ದರು, ಸೆಕ್ರೆಟ್ರಿ ಕೂಡ ಆರಾಮಿಲ್ಲ ಅಂತ ಆರು ತಿಂಗಳಿಂದ ರಜದಲ್ಲಿದ್ದಾರೆ. ಆದರೂ ಮತ್ತು ಅವೆಲ್ಲ ಕೆಲಸದ ಒತ್ತಡದಲ್ಲಿ ಪಿ ಡಿ ಅವ್ರ ಜೊತೆಗೆ ನಾವು ಸಹಕಾರ ಕೊಟ್ಟು ಕೆಲಸ ಮಾಡ್ತಾಯಿದ್ದೀವಿ.
ತಾರ್ನಾಯಕ್ ಅವರು ಇವತ್ತು ನಮ್ಮ ಜನನಾಯಕ ಅಪ್ಪು ಟಿವಿ ವಾಹಿನಿ ಮುಖಾಂತರ ಇವತ್ತು ಸಂದರ್ಶನಕ್ಕೆ ಕೂತ್ಕೊಂಡಿದ್ದಾರೆ. ಏನು ಹೇಳ್ತಾರೆ, ಅವರ ಅಭಿಪ್ರಾಯ ಏನು ಬರುತ್ತೆ ಪಂಚಾಯತಿ ಬಗ್ಗೆ, ಆಮೇಲೆ ಇಲ್ಲಿ ಸಿಬ್ಬಂದಿಗಳ ಬಗ್ಗೆ ಅಂತ ಇಲ್ಲಿ ಸೇವೆ ಮಾಡ್ತಾ ಇದ್ದಾರೆ.
ಸರ್, ಎಲ್ಲರಿಗೂ ನಮಸ್ಕಾರ ಮತ್ತು ನಿಮ್ಮ ಟಿ ವಿಯವರಿಗೂ ನಮಸ್ಕಾರ ಸರ್. ನಾವು ಇಲ್ಲಿ ಎರಡು ಸಾವಿರ ಹದಿನಾಲ್ಕರಿಂದ ಇಲ್ಲಿಯವರೆಗೆ ಪಿ ಡಿ ಒ ಕೆಲಸ ಮಾಡ್ತಾಯಿದ್ದೀವಿ ಸರ್. ಇದೆಲ್ಲ ಇದಕ್ಕಿಂತ ಮುಂಚೆನೂ ನಾವು ಸುಮಾರು ಪಂಚಾಯತಿ, ಒಂದು ಎಂಟು ಪಂಚಾಯತಿಯಲ್ಲಿ ಕೆಲಸ ಮಾಡಿದ್ದೀವಿ ಸರ್. ಕೆಲಸ ಮಾಡಬೇಕಾದ್ರೆ ಇದು ಸುಮಾರು ಮೂವತ್ತೈದು ಜನ ಸದಸ್ಯರಿರುವ ಪಂಚಾಯತಿ. ಈಗ ಸಣ್ಣ ಪಂಚಾಯತಿಗೂ ಅದೇ ರೂಲ್ಸ್, ದೊಡ್ಡ ಪಂಚಾಯತಿ ಇದ್ದರೂ ಅದೇ ರೂಲ್ಸ್, ರೂಲ್ಸ್ ಏನು ಚೇಂಜ್ ಇಲ್ಲ ಸರ್. ಹಾಗಾಗಿ ನಮಗೆ ಇಪ್ಪತ್ತು ಸಾವಿರ ಜನಸಂಖ್ಯೆ ಅದ ಅಂತೇಳಿ ನಾನು ಸರ್ಕಾರದ ಏನು ಕಾರ್ಯಕ್ರಮಗಳನ್ನು ನಾವು ಬಿಡೋಕ್ಕಾಗಂಗಿಲ್ಲ. ಹಾಗಾಗಿ ಎಲ್ಲ ಸದಸ್ಯರನ್ನು ಒಮ್ಮತದಿಂದ ತೆಗೆದುಕೊಂಡು ನಮ್ಮ ಕೆಲಸವನ್ನು ಮಾಡ್ಕೊತ ಹೋಗ್ತಾ ಇದ್ದೀವಿ ಸರ್. ಯಾರೋ ಮೂರ್ನಾಲ್ಕು ಜನ ಐದು ಜನ ಇರ್ತಾರೆ, ಆದರೂ ಅವರಿಗೂ ನಾವು ಒಂದು ಸರ್ಕಾರದ ನಿಯಮಗಳನ್ನು ಹೇಳಿ ಅವ್ರಿಗೆ ತಿಳಿಸಿ ನಾವು ಕೆಲಸ ಮಾಡುವಂಥ ಪ್ರಯತ್ನ ನಾವು ಮಾಡಿ ಇಲ್ಲಿವರೆಗೆ ಸುಮಾರು ಒಂಬತ್ತು ವರ್ಷ ನಾವು ಮಾಡಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಮೇಲಾಗಿ ನಮ್ಮ ಸಿಬ್ಬಂದಿಯವರು ಏನೋ ಅವ್ರು ಬಿಟ್ರೂ ನಾವು ಇದು ಮಾಡೋಂಗಿಲ್ಲ. ಕೆಲವೊಂದು ಸಮಸ್ಯೆ ಸಾರ್ವಜನಿಕರು ತಂದು ಕೊಟ್ಟಾಗ ಅದನ್ನು ಕೂಲಂಕುಷ ನೋಡಿ ಪರಿಶೀಲಿಸಿ ಅದನ್ನು ಮಾಡ್ತೀವಿ ಸರ್. ಮತ್ತು ಪಂಚಾಯತಿಗೆ ಏನು ನಾವು ಬೇರೆ ಡಿಸ್ಟಿಕ್ ಆಗಿರೋದ್ರಿಂದ ನಮಗೆ ಇಲ್ಲಿ ರಿಲೇಷನ್ಸ್ ಆಗಲಿ ಬಂಧು ಬಳಗ ಆಗಲಿ ಯಾರೂ ಇಲ್ಲ ಸರ್. ನಾವು ಬೆಳಗ್ಗೆ ಎದ್ದರೆ ಇಲ್ಲಿ ಪಂಚಾಯತಿ, ಸಾಯಂಕಾಲ ಮನೆ.
ಹ್ಞೂ
ಏನು ಇಲ್ಲೇ ಚೆನ್ನಾಗಿ ಮನೆ ಸಿಕ್ ಸಿಕ್ಕರೆ ಇಲ್ಲೇನೋ ಮನೆ ಮಾಡ್ಕೋಬೇಕಂತೇಳಿ ಅದನ್ನು ವಿಚಾರ ಇದೆ ಸರ್. ಹಾಗಾಗಿ ಸುಮಾರು ವರ್ಷಗಳಾಯಿತು ಎಲ್ಲರ ಕೋಆಪ್ರೇಷನ್ದಿಂದ ನಾನು ಕೆಲಸ ಮಾಡ್ತಿದ್ದೇನೆ ಸರ್. ಇದು ನಾವು ಏನು ತೋರಿಸ್ಕೊಳ್ಳುವಂಥ ಕೆಲಸ ಅಲ್ಲ, ಏನಿಲ್ಲ. ಸರ್ಕಾರ ನಮಗೆ ಸಂಬಳ ಕೊಡ್ತಿದೆ, ಜನರ ಒಂದು ಬೇಡಿಕೆಗೆ, ಜನರ ಒಂದು ಸಹಾಯಕ್ಕೆ ನಾವು ಮಾಡು ಮಾಡುವ ಕೆಲಸ ಅವರಿಗೆ ಸಹಾಯ ಆಗಬೇಕು. ಈ ರೀತಿಯಾಗಿ ನಾವು ಯಾವುದೇ ಕೆಲಸ ಇರಲಿ ನಮ್ಮ ಮೇಲಾಧಿಕಾರಿಗಳ ಗಮನಕ್ಕೆ ತಂದು ಇಂಥ ನಮ್ಮ ಸಮಸ್ಯೆ ಇದೆ ಅದನ್ನು ಪರಿಹರಿಸುವ ಅವರಿಗೆ ನಮ್ಮ ಯುವ ಸರ್ ಭಾಳ ಬೆಸ್ಟ್ ಹೇಳ್ತಾರೆ ಸರ್. ಈಗಿನ ಯುವ ಸರ್ ಅಂತಂತೂ ಕರೆಕ್ಟ್ ಹಿಂಗೆ ಸಮಸ್ಯೆ ಇದೆ ಸರ್ ಅಂತಂದಾಗ ಅದನ್ನು ಯಾವ ರೀತಿ ಬಗ್ಗಿಸ ಬಗೆಹರಿಸಬೇಕು ಅನ್ನೋ ಅವರೇ ನಮ್ಗೆ ಹೇಳ್ಕೊಟ್ಬಿಡ್ತಾರೆ. ಅದಕ್ಕೆ ಸಪ್ರೇಟಾಗಿ ನಾವು ಯಾವುದೇ ನಮ್ಗೆ ಗೊತ್ತಾಗಲಿಲ್ಲ ಅಂದ್ರೆ ಫೋನ್ ಮುಖಾಂತರ ಆಗಲಿ ಖುದ್ದಾಗಲಿ ಅವರಿಗೆ ಭೇಟಿಯಾಗಿ, ಸರ್ ಈ ರೀತಿ ಸಮಸ್ಯೆ ಇದೆ, ನಾನು ಯಾವ ರೀತಿ ಬಗೆಹರಿಸಲಿ ಬರ್ರಿ, ಅಕಸ್ಮಾತ್ ಸ್ವಲ್ಪ ಕ್ರಿಟಿಕಲ್ ಇದೆ ಸರ್ ಸಮಸ್ಯೆ ಅಂದಾಗ ತಾವೇ ಮುಂದುವರಿಸಿ ಇಲ್ಲಿ ಬಂದು ಅಂಥ ಸಮಸ್ಯೆಗಳನ್ನು ಹೇಳಿ ಬಗೆಹರಿಸಿ ಹೋಗುವಂಥ ಉದಾಹರಣೆಗಳು ಸಾಕಷ್ಟು ಇವೆ ಸರ್.
ಹ್ಞೂ ತಾರುನಾಯಕ್ ಅವರು ಇವತ್ತು ಬರೀ ಅಭಿವೃದ್ಧಿ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇಲ್ಲ, ವೈಯಕ್ತಿಕವಾಗಿ ಸ್ವಲ್ಪ ಬಡವ್ರನ್ನ ಕಂಡ್ರೆ ಪ್ರೀತಿ, ಮಕ್ಕಳನ್ನ ಕಂಡ್ರೆ ಪ್ರೀತಿ, ಯಾರೋ ಒಂದಿಷ್ಟು ಬಂದರೆ ಕೂತ್ಕೊಳ್ರೆ ನೀರು ಕುಡಿತಾರೆ ಅಂತಕ್ಕಂಥ ಒಂದು ರೀತಿ ನಿಯಮಗಳು, ತಾಳ್ಮೆ ಭಾಳಷ್ಟು ಒಂದು ಶಿಸ್ತು ಅಂತಕ್ಕಂಥದ್ದು. ಬಹುಶಃ ಇದೇನು ತಮ್ಮ ಹುದ್ದೆ ಇದ್ದಾಗ ಬಂದು ಕಲ್ತ್ಕೊಂಡ್ರೆ ಅಥವಾ ತಮ್ಮ ತಂದೆ ತಾಯಿಯಿಂದ ಬಂದಿರ್ತಕ್ಕಂಥದ್ದು ಹೇಗೆ?
ಸರ್, ಇದು ನಾವು ಮೊದಲೇ ಎರಡು ಡಿಪಾರ್ಟ್ಮೆಂಟದಲ್ಲಿ ಕೆಲಸ ಮಾಡೀನಿ ಸರ್. ಹಾಗಾಗಿ ತಂದೆ ತಾಯಿಯ ನಮ್ಮ ಕಡುಬಡವರದಿಂದ ಕೆಲಸ ಮಾಡಿದ ಮಾಡಿದ ಮಾಡಿದ್ದಾರೆ. ಅವ್ರು ಮಾಡ್ತಿರೋದ್ರಿಂದ ಅಲ್ಲೇ ನಮಗೆ, ಯಾಕಂದರೆ ಎಜುಕೇಷನದಲ್ಲೇ ನಮಗೆ ತಾಳ್ಮೆ ಅನ್ನುವಂಥ ಅಂಥದ್ದನ್ನು ತಂದೆ ತಾಯಿ ಕಲಿಸಿಕೊಟ್ಟು ನಾವು ಯಾವ ರೀತಿ ಜನರ ಜೊತೆಯಲ್ಲಿ ಬೆರೆತ್ಕೋಬೇಕು, ಅವರ ಏನು ರಿಯಾಕ್ಷನ್ ಇದೆ, ನಾವು ಅವ್ರಿಗೆ ಏನು ಹೇಳಬೇಕು ಸ್ವಲ್ಪ ವಿಚಾರ ಮಾಡೇ ಪ್ರತಿಯೊಬ್ಬ ಯಾರಾದರೂ ಏನಾದರೂ ಕಂಪ್ಲೇಂಟ್ ತಂದರೆ ನಮ್ಮ ಊರಲ್ಲಿ ಹಿಂಗಾಗಿದೆ, ನಮ್ಮ ಓಣಿಯಲ್ಲಿ ಹಿಂಗಾಗಿದೆ, ನಮ್ಮ ಬೀದಿ ದೀಪ ಇಲ್ಲ, ಚರಂಡಿ ಸಮಸ್ಯೆ ಇದೆ, ಅದನ್ನು ನಾವು ಕೂಲಂಕಷವಾಗಿ ತಿಳಿಸಿ ಅವ್ರು ಎಷ್ಟೇ ಸಿಟ್ಟಿಗೆ ಬರಲಿ ಅದನ್ನು ನಾವು ತಾಳ್ಮೆಯಿಂದ ಅವ್ರಿಗೆ ಹೇಳಿ ನಮ್ಮ ಸಿಬ್ಬಂದಿ ಕಡೆಯಿಂದ ಅಂಥ ಕೆಲಸವನ್ನು ಮಾಡುವಂಥ ಪ್ರಯತ್ನ ನಾವು ಮಾಡ್ತೀವಿ ಸರ್. ಚರಂಡಿಗಳು ಮಾಡಿದ್ದೀವಿ ಸರ್, ಮತ್ತು ರಸ್ತೆಗಳು ಮಾಡಿದ್ದೀವಿ ಸರ್, ಮತ್ತು ಕೆಲವೊಂದು ಕಟ್ಟಡಗಳು ಸುರಿಕೆ ಮಾಡಿದ್ದೀವಿ ಸರ್.
ಹ್ಞೂ ಹ್ಞೂ
ಈ ಹದಿನೈದನೇ ಹಣಕಾಸದಲ್ಲಿ ಫೈವ್ ಪರ್ಸೆಂಟದಲ್ಲಿ ಅವರಿಗೆ ಸಮ್ ವಿಕಲಚೇತನರ ಇದು ಮಾಡಿದ್ವಿ ಸರ್. ಅವ್ರಿಗೆ ಏನು ಬೇಕಾಗುವಂಥ ಗೋದ್ರೇಜ್ ಆಗಲಿ, ಚೇರ್ಗಳಾಗಲಿ, ಕಂಪ್ಯೂಟ್ರ್ ಆಗಲಿ ಎಲ್ಲ ವ್ಯವಸ್ಥೆ ಅವ್ರಿಗೆ ಮಾಡಿದ್ದೀವಿ ಸರ್. ಮತ್ತು ಶಾಲೆಗಳಿಗೆ ಅವ್ರ ಕುಡಿ ನೀರಿನ ವ್ಯವಸ್ಥೆ ಮಾಡಿದ್ದೆವು. ಅವ್ರು ಸ ಶಾಲೆಗಳಿಗೆ ಏನೇ ಸಮಸ್ಯೆ ಬಂದು ಬಂತಂದ್ರೆ ಅದನ್ನು ಸುದ್ಕೆ ನಾವು ಮೋಟ್ರುಗಳು ಸುದ್ಕೆ ರಿಪೇರಿ ಮಾಡಿಸಿ ಅವರಿಗೆ ಅನುಕೂಲ ಮಾಡಿಕೊಟ್ವಿ ಸರ್.
ಏನು ಏನು ಗಟ್ಟಿದ.
ಸರ್, ಮೊದಲನೇದಾಗಿ.
ಇದು ಹೆಂಗಾಗ್ಬಿಟ್ಟದಂತ ಸರ್, ನಾನು ಗ್ರಾಮದಲ್ಲಿ ಅಪರಿಚಿತ ಅಲ್ಲ, ಎಲ್ಲರಿಗೂ ಪರಿಚಿತ. ಯಾಕಂದರೆ ದ್ವೇಷ ಕಟ್ಕೊಳ್ಳುವಂಥ ವಿಷಯ ನಾವು ಅವ್ರು ದ್ವೇಷ ಕಟ್ಕೊಂಡ್ರೂ ಅದನ್ನು ಸಾಲ್ವ್ ಮಾಡುವಂಥ ನಾವು ಪ್ರಯತ್ನ ಮಾಡೀವಿ ಸರ್. ಯಾರಿಗೂ ಎಲ್ಲ ಸಾರ್ವಜನಿಕರು ಅವ್ರು ಬಂದ್ರಂದ್ರೆ ಇವ್ರು ಇಲ್ಲೇ ಇದೇ ಜಾಗದವರು, ಇದೇ ಏರಿಯಾದವರು, ಇದೇ ಮನೆಯವರು ಅಂತೇಳಿ ಎಲ್ಲ ನಾನು ಸ್ಟಡಿ ಮಾಡಿಬಿಟ್ಟೀನಿ ಸರ್. ಈಗ ಸದಸ್ಯರು ಇಂಥಲ್ಲಿ ಆಗ್ಯದ ಸರ ತಂದು ಒಂದು ಮಾತು ತಂದ್ರೆ ಸಾಕು,
ಹ್ಞೂ ಆ ಪಿಕ್ಚರ್ ನಿಮಗೆ ಗೊತ್ತಾಗ್ಬಿಡುತ್ತೆ.
ಪಿಕ್ಚರ್ ಇಂಥ ಪಿಕ್ಚರ್ದಿಂದ ಇಂಥವ್ರಿಗೆ ಮಾಡಿದ, ಇಂಥವ್ರ ಬಲ್ಲೇನೇ ಆಗಿದೆ ಅಂತೇಳಿ. ದೊಡ್ಡ ಊರು ಇದ್ರೂ ಸುಮಾರು ನೂರು ಎಕರೆ ಜಮೀನು ಮ್ಯಾಲೆ ಇರ್ಬೇಕು ಸರ್ ಇದು. ಇದ್ರೂ ಒಂದು ಸುಳ್ಳು ಎಲ್ಲಿ ಇಂಥವ್ರು ಇಂಥವ್ರ ಓಣಿ ಅಂತಂದ್ರೆ ನಾವು ಅಂಥದ್ದೇ ಕ್ಯಾಂಡಿಡೇಟ ಇಂಥದ್ದು ಅಂತೇಳಿ ಕಂಡು ಹಿಡ್ಕೊಳ್ಳುವಂಥ ಪ್ರಯತ್ನ ನಾನು ಮಾಡ್ತೀನಿ ಸರ್.
ಹ್ಞೂ ಹ್ಞೂ
ಹಾಗಾಗಿ ಎಲ್ಲ ಸಾರ್ವಜನಿಕರು ತುಂಬ ನಮಗೆ ಕೋಆಪ್ರೇಟ್ ನಾವು ಮಾಡೋದ್ರಿಂದ ಈ ಶೌಚಾಲಯಗಳನ್ನು ತೆಗೆದು ಊರಲ್ಲಿ ಮಧ್ಯದಲ್ಲಿ ಇದ್ದು ಶೌಚಾಲಯಗಳನ್ನು ಡೆಮೊಲಿಷನ್ ಮಾಡಿದಾಗ ಸುಮಾರು ತಕರಾರು ಮಾಡಿದರು.
ಹ್ಞೂ
ಆದರೂ ಅವರಿಗೆಲ್ಲ ತಿಳುವಳಿಕೆ ಹೇಳಿ ಈ ರೀತಿ ಮಾಡಿದ್ರೆ ಸರಿ ಇಲ್ಲ, ನಮ್ಮ ಗ್ರಾಮಕ್ಕೆ ನಮ್ಮ ಹೆಲ್ತಿಗೆ ತೊಂದರೆ ಆಗ್ತದೆ, ತೊಂದರೆ ಅದು ತೊಂದರೆ ಆಗೋದ್ರಿಂದ ಮಲೇರಿಯಾ ಆಗಲಿ ಡೆಂಗು ಆಗಲಿ ಎಲ್ಲ ರೋಗಗಳು ನಮ್ಗೆ ಬರ್ತಾವೆ ಅಂತೇಳಿ ಅವ್ರು ಎಷ್ಟು ವಿರೋಧ ಪ ಕಟ್ಕೊಂಡ್ರು ಅವರಿಗೆಲ್ಲ ಸಾಲ್ವ್ ಮಾಡಿ ವಿಷಯನ ಅವರಿಗೆಲ್ಲ ತಿಳಿಸಿ ನಾವು ಕೆಲಸವನ್ನು ಮಾಡಿದ್ವಿ.
ಹ್ಞೂ ಹ್ಞೂ Thank you sir, ಭಾಳಷ್ಟು ವಿಚಾರ ಹಂಚ್ಕೊಂಡ್ರೆ ಧನ್ಯವಾದಗಳು.
ಎಲ್ಲರಿಗೂ ಧನ್ಯವಾದಗಳು ಸರ್.
ಜನನಾಯಕ ಅಪ್ಪು ಟಿವಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಬಾಯ್ ಬಾಯ್.